Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊಳ್ಬೇಕು. ಅದೇನೆಂದರೆ, ಸೊ ನಿಮ್ಮೆಲ್ಲರ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇದ್ದೇ ಇದೆ. ಯಾಕೆಂದರೆ ಯೂಟ್ಯೂಬ್ ಎಲ್ಲ ಯೂಸ್ ಮಾಡ್ತಾ ಇದ್ದೀರಂದರೆ ಡೆಫಿನೆಟಾಗಿ ಆ್ಯಂಡ್ರಾಯ್ಡ್ ಫೋನ್ ಇದ್ದೇ ಇರುತ್ತೆ. ಸೊ ನಿಮ್ಮ ಕ್ಯಾಮರಾದಲ್ಲಿ ಏನಾದರೂ Fun ಮೋಡ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಯೂಶ್ವಲಿ ಏನಂದರೆ, ಯಾವಾಗಲೂ ನನ್ನ ಮಗಳು ನನ್ನ ಫೋನ್ ತೊಗೊಂಡು ಫೋನ್ ಕೊಡು ಫೋನ್ ಕೊಡು ಅನ್ನೋಳು. ಕೊಟ್ಬಿಟ್ಟು ಯಾವಾಗಲೂ ಫೋಟೋ ತೆಗಿತಾ ಇದ್ಲು, ನಗಾಡ್ತಾ ಇದ್ಲು. ಸೊ ಈ ಥರ ಇದು ಫನ್ ಮೋಡೆಲ್ಲ ಹಾಕಿಬಿಟ್ಟು ಫೋಟೋ ತೆಗೆದು ಖುಷಿ ಪಡ್ತಾ ಇದ್ಲು. ಸೊ ಅದನ್ನು ನೋಡಿಬಿಟ್ಟು ನನ್ನ ಹತ್ರನೇ ಹೇಳೋಳು, ನೀನೊಂದು ಸಲ ಟ್ರೈ ಮಾಡು ಅಂತ. ಆವಾಗ ನಾನು ಸುಮ್ಮನೆ ಹಾಕ್ಕೊಂಡು ಬಿಡ್ತಿದ್ದೆ. ಸೊ ಇವಾಗ ಸುಮ್ಮನೆ ಕೂತ್ಕೊಂಡು ಫ್ರೀ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸಲ ಟ್ರೈ ಮಾಡಿದೆ. ನಿಜವಾಗೂ ಕೂಡ ಹಾಗೇನೆ ಫೋಟೋ ನೋಡಿಬಿಟ್ಟು ನನಗೆ ಖುಷಿ ಆಯಿತು. ಯಾಕಂದರೆ ನಮ್ಮ ಜೀವನದಲ್ಲಿ ನಮಗೆ ಖುಷಿಯಾಗಿರುವಂಥ ಒಂದು ಸಣ್ಣ ಮೂಮೆಂಟನ್ನಾದರೂ ಕೂಡ ನಾವು ಅದನ್ನು ಎಂಜಾಯ್ ಮಾಡಬೇಕು. ಸೊ ನೀವು ಕೂಡ ಹಾಗೇನೆ ಒಂದು ಸಲ ಟ್ರೈ ಮಾಡಿ ಎಂಜಾಯ್ ಮಾಡಿ. photos ಕೂಡ ಹಾಗೇನೆ ನಾನು ತೆಗೆದಂಥ photos ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ನೋಡಿ ಯಾವ ಥರ ಬಂದಿದೆ ಅಂತ. ಸೊ ನೀವು ಕೂಡ ಹಾಗೇನೆ ಟ್ರೈ ಮಾಡಿ, ಖುಷಿಯಾಗುತ್ತೆ. ಯಾಕಂದರೆ ಖುಷಿಯಾಗಿರೋಕ್ಕೆ ಅದಕ್ಕೇನು ವಯಸ್ಸಿನ ಮಿತಿ ಇಲ್ಲ, ಅದನ್ನು ಮಕ್ಕಳೇ ಮಾಡಬೇಕು, ದೊಡ್ಡವರೇ ಮಾಡಬೇಕು, ಆ ಥರ ಏನೂ ಇಲ್ಲ. ಸಣ್ಣ ಈ ವಿಷಯ ಆದರೂ ಕೂಡ ನಾವು ಖುಷಿಯಾಗಿರೋದನ್ನು ನಾವು ನೋಡ್ಕೋಬೇಕು. ಸೊ ನಾನು ಟ್ರೈ ಮಾಡಿದೆ, ನೀವು ಟ್ರೈ ಮಾಡಿ ಖುಷಿ ಪಟ್ಕೊಳ್ಳಿ, ನೋಡಿ ಯಾವ ಥರ ಇರುತ್ತೆ ಅಂತ. ಸೊ photos ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ.
I need an intervention, divine intervention, you know. Only in my crucial moments do they pay attention carefully. The shadows of my past welcome me again with a smile. But something deep within, something new, lets me emerge from my cocoon. I only have what's right in front of me. Only you know what is right for me. Yeah.